ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ಸ್ವಾಗತ. ನಾನು ಗೀತಾ. ಇವತ್ತು ಡಿಸೆಂಬರ್ ಹನ್ನೆರಡು. ಡಿಸೆಂಬರ್ ಹನ್ನೆರಡು ಅಂತ ಹೇಳಿದ್ರೆ ಅದು ಸೂಪರ್ ಸ್ಟಾರ್ thalaivar rajinikanth ರವರ ಹುಟ್ಟುಹಬ್ಬದ ಒಂದು ವಿಶೇಷ ದಿನ. ಈ ಒಂದು ದಿನದಲ್ಲಿ ಅವರ ಒಂದು ಹೊಸ ಸಿನಿಮಾ ಕೂಡ ಅನೌನ್ಸ್ ಆಗಿದೆ. ಹಾಗೆ ಅವರು ನಟಿಸ್ತಿರುವಂತಹ ಒಂದು ಸಿನಿಮಾದಿಂದ ಅಪ್ಡೇಟ್ ಕೂಡ ಬಂದಿದೆ. ಅಂದಹಾಗೆ ಎಪ್ಪತ್ನಾಲ್ಕರ ವಸಂತಕ್ಕೆ ಕಾಲಿಡ್ತಿದ್ದಾರೆ thalaivar rajinikanth ರವರು. ಜೈಲರ್ ಸಿನಿಮಾ ಆದ ನಂತರ ಒಂದ್ ರೀತಿ ಫಿನಿಕ್ಸ್ ತರ ಸೆಕೆಂಡ್ ಇನ್ನಿಂಗ್ಸ್ ಅನ್ನೇ ಶುರು ಮಾಡ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಜೈಲರ್ ಸಿನಿಮಾದ ನಂತರ ಒಂದಾದ ನಂತರ ಒಂದು ಪ್ರತಿ ವರ್ಷಕ್ಕೊಂದು ಸಿನಿಮಾ ಅನ್ನುವ ರೀತಿಯಲ್ಲಿ rajinikanth ರವರು ತುಂಬಾನೇ ಆಕ್ಟಿವ್ ಆಗಿದ್ದಾರೆ. ಬೈ the way, ಈಗ ತಮ್ಮ ಹುಟ್ಟುಹಬ್ಬದ ದಿನ ಮತ್ತೊಂದು ಹೊಸ ಸಿನಿಮಾವನ್ನ ಕೂಡ ಅನೌನ್ಸ್ ಮಾಡಿದ್ದಾರೆ rajinikanth ರವರು. ಅದು ಮಣಿರತ್ನಂ ಅವರ ಜೊತೆಗೆ ಒಂದು ಸಿನಿಮಾವನ್ನ ಮಾಡುವಂತಹ ಮೂಲಕ. ಆ, ಒಂದ್ ರೀತಿ ಈಗಿನ ಜನರೇಷನ್ ನಲ್ಲಿ ಸಿನಿಮಾ ನಟರೆಲ್ಲರೂ ಕೂಡ ವರ್ಷಕ್ಕೆ ಒಂದು ಸಿನಿಮಾ ಅನ್ನುವಂತಹ ಕಾನ್ಸೆಪ್ಟ್ ನ ಬಿಟ್ಟು ಒಂದ್ ರೀತಿ ಎರಡು ವರ್ಷಕ್ಕೊಂದು ಸಿನಿಮಾ, ಅದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೋಗ್ತಿರುವ ಸಮಯದಲ್ಲಿ ಈ ರೀತಿ ತಮಗೆ ವಯಸ್ಸು ಅನ್ನುವಂಥದ್ದು ಜಸ್ಟ್ ಮ್ಯಾಟರ್ ಅನ್ನುವಂತಹ ಸಲುವಾಗಿ ಅನ್ಸುತ್ತೆ. ಅದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ಪ್ರತಿ ವರ್ಷನೂ ಕೂಡ ತಪ್ಪದೆ ಒಂದಲ್ಲ ಒಂದು ಸಿನಿಮಾವನ್ನ ನೀಡ್ದಾನೆ ಬರ್ತಿದ್ದಾರೆ thalaivar rajinikanth ರವರು. ಅಂಡ್ ಈ ವರ್ಷ ಕೂಡ ಅವ್ರದೊಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ಕೂಡ ಅವರ ಬಹು ನಿರೀಕ್ಷೆಯ ಒಂದು ಸಿನಿಮಾ ರಿಲೀಸ್ ಆಗುತ್ತೆ, ಅದೇ coolie. ಅಂಡ್ coolie ಸಿನಿಮಾದಲ್ಲಿ ಸಾಕಷ್ಟು ವಿಶೇಷತೆಗಳಿದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಈ ಒಂದು ಸಿನಿಮಾನ ನಿರ್ದೇಶನ ಮಾಡ್ತಿರುವಂತವ್ರು ಲೋಕೇಶ್ ಕನಕರಾಜ್ ಅವರು. ವಿಕ್ರಮ್ ಅಂತಹ ಸಿನಿಮಾವನ್ನ, ಲಿಯೋನ್ ಅಂತಹ ಸಿನಿಮಾನ ಡಿರೆಕ್ಟ್ ಮಾಡಿದಂತಹ ನಿರ್ದೇಶಕರು. ಎಲ್ಲೋ ಒಂದ್ ರೀತಿ ಅವ್ರ ಸಿನಿಮಾ ಅಂತ ಹೇಳಿದ್ರೆ ಯೂನಿವರ್ಸಲ್ ಲಿಂಕ್ ಇದ್ದೇ ಇರುತ್ತೆ ಅಂತ ಎಲ್ಲರೂ ಕೂಡ ಅನ್ಕೊಳ್ತಾರೆ. ಅಂಡ್ coolie ಸಿನಿಮಾಗೂ ಕೂಡ ಏನಾದ್ರೂ ಒಂದು ಕನೆಕ್ಷನ್ ಅನ್ನ ಕೊಟ್ಟಿದ್ದಾರಾ ಅನ್ನುವಂಥದ್ದು ನಿಜಕ್ಕೂ ಕುತೂಹಲ ಇದೆ. ಅಂಡ್ ಈಗ ಹುಟ್ಟಿರುವಂತಹ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಕನ್ನಡದಲ್ಲಿ ಕೆ ಜಿ ಎಫ್ ಒಂದು ಸಾವಿರ ಕೋಟಿ ಕಲೆಕ್ಷನ್ ಆಯ್ತು. ಅಂಡ್ Bollywood ನಲ್ಲಿ ಜವಾನ್ ಆಗಿರ್ಬೋದು, ಪಠಾನ್ ಆಗಿರ್ಬೋದು ಒಂದು ಸಾವಿರ ಕೋಟಿ ಕಲೆಕ್ಷನ್ ಆಯ್ತು. ಇನ್ನು ತೆಲುಗಿನಲ್ಲಿ ರೀಸೆಂಟ್ ಆಗಿ ಪುಷ್ಪ ಕೂಡ ಹತ್ತತ್ರ ಒಂದು ಸಾವಿರ ಕಲೆಕ್ಷನ್ ಮಾಡ್ತಾ ಇದೆ. ಹಾಗಾದ್ರೆ ತೆಲುಗಿನಲ್ಲಿ ಒಂದು ಸಾವಿರ ಕೋಟಿ ಕಲೆಕ್ಷನ್ ಮಾಡ್ಬೇಕು, ಬಾಕ್ಸ್ ಆಫೀಸ್ ಅನ್ನ ಧೂಳೆಬ್ಬಿಸ್ಬೇಕು ಅಂತ ಹೇಳಿದ್ರೆ ಅದು ಕೇವಲ rajinikanth ರವರ ಸಿನಿಮಾದಿಂದ ಸಾಧ್ಯನಾ? ಈ ರೀತಿಯ ಒಂದು ಪ್ರಶ್ನೆ ಮೂಡ್ತಾ ಇರೋದು ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ಇದಕ್ಕೆ ಕಾರಣ ಕೂಡ ಇದೆ. coolie ಸಿನಿಮಾ ಬಹು ನಿರೀಕ್ಷಿತ ಸಿನಿಮಾ. ಅಂಡ್ ಇದು ಎಲ್ಲಾ ಭಾಷೆಯ ಘಟಾನುಘಟಿ ಸ್ಟಾರ್ ನಟರುಗಳು, ನಟಿಯರು ಈ ಒಂದು ಸಿನಿಮಾದಲ್ಲಿ ನಟಿಸ್ತಿರೋದನ್ನ ನಾವು ಗಮನಿಸಬಹುದು. ಅಂಡ್ rajinikanth ರವರ ಈ ಹಿಂದಿನ ಸಿನಿಮಾ ಜೈಲರ್ ನೋಡಿದಾಗ ಅದರಲ್ಲಿ ಶಿವರಾಜ್ ಕುಮಾರ್ ಅವರು, ಮೋಹನ್ ಲಾಲ್ ಅವರು ಕೂಡ ಆಕ್ಟ್ ಮಾಡಿದ್ದನ್ನ ನಾವು ನೋಡ್ತೀವಿ. ಅಂಡ್ ಎಲ್ಲೋ ಒಂದ್ ರೀತಿ ಅದು ಕೂಡ ಸಿನಿಮಾಗೆ ಪ್ಲಸ್ ಆಯ್ತು. ಅಂಡ್ ಶಿವಣ್ಣರವರ ಖದರ್ ರೇಂಜ್ ಜೈಲರ್ ಸಿನಿಮಾ ಮೂಲಕ ಬದಲಾಗಿದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಅಂಡ್ ಈಗ ಬರ್ತಿರುವಂತಹ coolie ಸಿನಿಮಾದಲ್ಲೂ ಕೂಡ ಕನ್ನಡ, ತೆಲುಗು, ಆ, ಮಲಯಾಳಂ ಹಾಗೆ ಹಿಂದಿ ಈ ಭಾಷೆಯ ಸ್ಟಾರ್ ನಟರು ಕೂಡ ಆಕ್ಟ್ ಮಾಡ್ತಾ ಇರುವಂತದ್ದು ಹಾಟ್ ಟಾಪಿಕ್ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಆ, ನಿನ್ನೆಯಷ್ಟೇ ಒಂದು ಹೊಸ ಪೋಸ್ಟರ್ ಅನ್ನ ರಿವೀಲ್ ಮಾಡಿದ್ರು. ಅದು ಆ, ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರೋದು ಮಿಸ್ಟರ್ ಪರ್ಫೆಕ್ಟ್ ಅಂತಾನೆ ನಾವೆಲ್ಲರೂ ಕೂಡ ಕರೆಯುವಂತಹ ಅಮೀರ್ ಖಾನ್ ರವರು. ಅಮೀರ್ ಖಾನ್ ಅವರು ಲಿಯೋ ಸಿನಿಮಾದ ಸಾರಿ ಅಮೀರ್ ಖಾನ್ ರವರು ಈ ಒಂದು coolie ಸಿನಿಮಾದ ಮೂಲಕ ವಿಭಿನ್ನ ಗೆಟಪ್ ಅಲ್ಲಿ ಬರ್ತಿದ್ದಾರೆ. ಆ Bollywood ನಿಂದ ಮಿಸ್ಟರ್ ಪರ್ಫೆಕ್ಟ್ ಅಮೀರ್ ಖಾನ್ coolie ಸಿನಿಮಾದಲ್ಲಿ rajinikanth ಅವರಿಗೆ ಜೊತೆಯಾಗ್ತಾ ಇದ್ರೆ, ಇನ್ನು ಕನ್ನಡದಲ್ಲಿ ನಮ್ಮ real star one and only Uppi ಅವರು ಕೂಡ ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇರುವಂತದ್ದು. ಅಂಡ್ ಉಪೇಂದ್ರ ರವರ ಜೊತೆಗೆ ಕನ್ನಡದ ಮತ್ತೊಬ್ಬ ನಟಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಕೂಡ ನಟಿಸ್ತಾ ಇದ್ದಾರೆ. ಇನ್ನು ತೆಲುಗಿನ ವಿಚಾರಕ್ಕೆ ಬಂದ್ರೆ ಅಲ್ಲೂ ಕೂಡ ನಾಗಾರ್ಜುನ್ ರವರು ಕೂಡ ಆ, ನಟಿಸ್ತಿರೋದನ್ನ ನಾವು ಗಮನಿಸಬಹುದು. ಹಾಗೆ ಶ್ರುತಿ ಹಾಸನ್ ಅವರು ಕೂಡ ಆಕ್ಟ್ ಮಾಡ್ತಿದ್ದಾರೆ. ಇನ್ನು ಮಲಯಾಳಮಲ್ಲೂ ಕೂಡ ಶೋಭಿನ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಇದೆಲ್ಲವನ್ನು ಗಮನಿಸಿದಾಗ ಎಲ್ಲೋ ಒಂದು ರೀತಿ coolie ಸಿನಿಮಾದ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇರೋದ್ರಲ್ಲಿ ಸಂದೇಹನೇ ಇಲ್ಲ. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ವಿಭಿನ್ನ ಆ, ವಿಶೇಷ ಪಾತ್ರಗಳು ಈ ಒಂದು ಸಿನಿಮಾದಲ್ಲಿ ನಟಿಸ್ತಿರೋದನ್ನ ನೋಡಿದ್ರೆ ಏನೋ ಒಂದು ಆ, ಸಾಧಿಸೋದಂತೂ ಪಕ್ಕ ಅಂತಾನೆ ಹೇಳ್ಬೋದು. ಆ, ಈ ಮೂಲಕನಾದ್ರೂ coolie ಸಿನಿಮಾ ಆ, ತೆಲ್ ತಮಿಳು ಸಿನಿಮಾಗಳ ಇಂಡಸ್ಟ್ರಿ ತಮಿಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಹೊಸ ಆಯಾಮವನ್ನ ಸೃಷ್ಟಿ ಮಾಡುತ್ತಾ ಒಂದು ಸಾವಿರ ಕೋಟಿ ಕಲೆಕ್ಷನ್ ಅನ್ನ ಮಾಡುತ್ತಾ ಅನ್ನುವಂತಹ ಕುತೂಹಲ ಖಂಡಿತವಾಗ್ಲೂ ಇದೆ. ಅಂಡ್ ಈಗ ಆ, ಅವರ ಒಂದು ಹೊಸ ಸಿನಿಮಾ ಅನೌನ್ಸ್ ಆಗಿದೆ. ಅದು ಮಣಿರತ್ನಂ ಅವರ ಜೊತೆಗೆ ಒಂದು ಸಿನಿಮಾವನ್ನ ಮಾಡೋದಾಗಿ ಕೂಡ ಅನೌನ್ಸ್ ಮಾಡಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಎಪ್ಪತ್ನಾಲ್ಕರ ವಸಂತದಲ್ಲೂ ಕೂಡ ನಂಬರ್ ಅನ್ನೋದು ಜಸ್ಟ್ ಮ್ಯಾಟರ್ ಅನ್ನುವಂತಹ ಆ, ರೀತಿ ಕೆಲಸವನ್ನ ಮಾಡ್ತಿರುವಂತಹ rajinikanth ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ತಮಿಳು ಇಂಡಸ್ಟ್ರಿಯಲ್ಲಿ ಇದುವರೆಗೂ ಕೂಡ ಯಾರೂ ಮಾಡಲಾಗಿ ಮಾಡಲಾಗದೇ ಇರುವಂತಹ ರೆಕಾರ್ಡ್ ಅನ್ನ coolie ಸಿನಿಮಾ ಬ್ರೇಕ್ ಮಾಡ್ಲಿ ಅನ್ನೋದೇ ಅವರ ಎಲ್ಲ ಅಭಿಮಾನಿಗಳ ಆಶಯ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.